ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವ್ಯಾಪಾರ ವ್ಯಾಪಾರ ಮಾಡೋನೆಲ್ಲ ಜೈಲಿಗೆ ಹಾಕ್ತಾರಾ? ನಾನು ಮುಗ್ಧತೆಯಿಂದ ಕೇಳಿದೆ. ರಾಮಿ ಗಟ್ಟಿಯಾಗಿ ನಗುತ್ತಾ, ವ್ಯಾಪಾರವೆಂದರೆ ಸಾಧಾರಣ ವ್ಯಾಪಾರವಲ್ಲ, ನಮ್ಮ ದೇಹದ ವ್ಯಾಪಾರ ಎಂದಳು. ಎಲ್ಲಿ ಮಾಡ್ತಾ ಇದ್ರಿ? ಗಲ್ಲೀಲಿ ಒಂದು ಹೋಟೆಲ್ ಇದೆ. ರಾತ್ರಿ 9 ಗಂಟೆ ಮೇಲೆ ನಾನು ಚೌಡಿ ಗಲ್ಲೀಲಿ ಹೋಗ್ತಾ ಇದ್ದೋರ್ನೆಲ್ಲ ಬಾನಣ್ಣ 1 ರೂಪಾಯಿ ಎಂದು ಕೂಗ್ತಾ ಇದ್ದೀನಿ. ಆಗ ಪೊಲೀಸ್ನವರು ಬಂದು ನಮ್ಮನ್ನು ಹಿಡ್ಕೊಂಡು ಹೋದರು. ನೀನು Kannada ಚೆನ್ನಾಗಿ ಮಾತಾಡ್ತೀಯ, ಎಲ್ಲಿ ಕಲ್ತ್ಕೊಂಡೆ? ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ದೊಡ್ಡೋರ ಮನೆಯಲ್ಲಿ. ನಮ್ಮ ತಾಯಿ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು. ಅವ್ರ ಮಕ್ಕಳ ಜೊತೆ ಮಾತು ಕಾಕಿ ಆಡ್ತಿದ್ದೆ. ಚೆನ್ನಾಗಿ ಮಾತಾಡೋಕೆ ಬಂತು. ನೀವಾಗೆ ಗಲ್ಲೀಲಿ ಹೋಗ್ತಿದ್ದವರೆಲ್ಲ ಕೂಗಿದ್ದೀರಾ? ಯಾಕೆ? ರಾಮಿ ತನ್ನ ಹೊಟ್ಟೆ ಬಡಿದು ತೋರಿಸಿ, ಯಾಕಂದರೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ. 2 ದಿನದಿಂದ ವ್ಯಾಪಾರ ಇರಲಿಲ್ಲ, ಆದ್ದರಿಂದ ಮೂರನೇ ದಿನ ನಾವೇ ಗಿರಾಕಿಗಳನ್ನ ಕೂಗಿದ್ವಿ. ನಮಗೇನು ಮಾನವ ಮರ್ಯಾದೆಯಾ? ಎಷ್ಟು ದಿನ ಸಜಾ ಹಾಕಿದ್ದಾರೆ? ಒಂದು ವಾರ. ನಾಡಿದ್ದು ಬಿಡುಗಡೆಯಾಗುತ್ತೆ. ಇಲ್ಲಿಂದ ಹೋಗಿ ಪುನಃ ವ್ಯಾಪಾರ ಮಾಡ್ತೀನಿ. ಸಿಕ್ಕಿಬಿದ್ದಕ್ಕೆ ಜೈಲಿಗೆ ಬರ್ತೀವಿ. ಇಲ್ಲಿ ಒಂದು ವಾರ ನಿರಾಂತಕವಾಗಿ ಊಟ ಕಳ್ಕೊಂಡು ಮತ್ತೆ ಕಸುಬಿಗಿಳಿತೀವಿ. ಈಗ 5 ದಿನದಿಂದ ವ್ಯಾಪಾರ ಇಲ್ಲದೆ ಬಹಳ ಬೇಜಾರಾಗಿ ಹೋಗಿದೆ ಅಲ್ವೇನೆ ಚೌಡಿ? ಚೌಡಿ ರಾಮಿಗಿಂತ ವಯಸ್ಸಾದವಳು. ಸಾಲದುದ್ದಕ್ಕೆ ಹೊಟ್ಟೆ ನೋವಿನಿಂದ ನರಳ್ತಿದ್ಲು. ಅವಳು ರಾಮಿಯ ಮಾತು ಕೇಳಿ, ನೀನು ನಿನ್ನ ಮಿಂಡ ಹಾಳಾಗಿ ಹೋಗಿ ನನ್ನ ವಸಿ ಮನಿಕೊಳಗೆ ಬಿಡು ತಾಯಿ ಎಂದು ರೇಗಿದ್ಲು. ನಾಡಿದ್ದಿನಿಂದ ಕಸುಬು ಇಳಿಬೇಕಲ್ಲ, ಆಗ್ಲೂ ನೀನು ಹೀಗೆ ಇದ್ರೆ ಆಗ್ತದಾ? ರಾಮಿ ಎಲ್ಲೋ ನೋಡ್ತಾ ಕೇಳಿದ್ಲು. ಅವಳಾಗ್ಲೇ ತನ್ನ ಮನಸ್ಸಿನಲ್ಲಿ ಜೈಲಿನಿಂದ ಬಿಡುಗಡೆ ಹೊಂದಿ ವಿಟರ ನಡುವೆ ಸರಸ ಸಲ್ಲಾಪ ಮಾಡುತ್ತಿದ್ದಂತೆ ತೋರ್ತು. ಇದ್ದಿಲನ್ನು ನಾಚಿಸುವ ಮೈಬಣ್ಣ ರಾಮಿಯದು. ಅವಳ ಮುಖದಲ್ಲಿ ಕಣ್ಣು ಹಲ್ಲು ಪ್ರಧಾನವಾಗಿ ಕಾಣುತ್ತಿದ್ವು. ಅವಳಲ್ಲಿ ಸುಂದರವಾದುದು ದೊಡ್ಡ ಹೆರಳು, ಮಾಟವಾದ ದೇಹ. ಬೇಲೂರಿನ ಶಿಲಾ ಬಾಲಕಿಯರಂತಹ ಶರೀರದಲ್ಲಿ ಯೌವನದ ಸಂಚಾರವಾಗುತ್ತಿದ್ದರಿಂದ ರಾಮಿ ಮತ್ತಷ್ಟು ಮನೋಹರಳಾಗಿ ಕಾಣುತ್ತಿದ್ದಳು. ಕಪ್ಪು ಶಿಲೆಯಿಂದ ಕಡೆದ ವಿಗ್ರಹದಂತಿದ್ದಳು ರಾಮಿ. ಅವಳ ಕಣ್ಣುಗಳಲ್ಲಿ ಕಾಮದ ಕುಣಿತವಿತ್ತು. ತೀರದ ದಾಹ, ಅರದ ಬಯಕೆಯಿಂದ ಕಣ್ಣುಗಳು ಯಾವಾಗಲೂ ಪ್ರಜ್ವಲಿಸುತ್ತಿದ್ದವು. ರಾಮಿ ನನ್ನೊಡನೆ ಮಾತನಾಡುವಾಗ ನನ್ನನ್ನು ತಿಂದು ಬಿಡುವಂತೆ ನೋಡುತ್ತಿದ್ದಳು. ಅಲ್ಲಿದ್ದ ಹೆಂಗಸರ ಪೈಕಿ ನಾನು ಎಲ್ಲರಿಗಿಂತಲೂ ಎತ್ತರವಾಗಿ ದೃಢಕಾಯಳಾಗಿದ್ದೆ. ಹಿಂದೆ ನಾನು ಅನುಭವಿಸಿದಿಷ್ಟ ಕಷ್ಟಗಳಿಂದಾಗಿ, ಒರಟು ಕೆಲಸಗಳಿಂದಾಗಿ ನನ್ನ ಕೈ, ತೋಳು, ಕಾಲುಗಳು ಒರಟಾಗಿ ಗಂಡಸಿನ ಕೈ ಕಾಲುಗಳಂತಿದ್ದವು. ಬೀಸಿ ಬಂದ ಬಿರುಗಾಳಿ ಮರದಿಂದ ಹಣ್ಣೆಲೆಗಳನ್ನು ಉದುರಿಸುವಂತೆ ನನ್ನ ಜೀವನದಲ್ಲಿ ಬೀಸಿ ಬಂದ ಬಿರುಗಾಳಿ ನನ್ನ ಮುಖದಲ್ಲಿದ್ದ ಮಾರ್ದವತೆ, ಕೋಮಲತೆ ಎಲ್ಲವನ್ನೂ ಉದುರಿಸಿತ್ತು. ಕಾಠಿಣ್ಯ, ಕೆಚ್ಚು, ರೋಷದಿಂದಾಗಿ ನನ್ನ ಮುಖ ಗಡುಸಾಗಿತ್ತು. ಅದೆಲ್ಲ ಸರಿ, ನೀನು ಯಾಕೆ ಬಂದೆ ಹೇಳಲೇ ಇಲ್ಲವಲ್ಲ?
ರಾಮಿ ನನ್ನ ಕೇಳಿದಳು. ನಾನು ಒಂದು ನಿಮಿಷ ಅವಳಿಗೆ ಉತ್ತರ ಹೇಳಲಿಲ್ಲ. ನನ್ನ ಮಗುವನ್ನು ನಾನೇ ಕೈಯಾರೆ ಕೊಂದೆನೆಂದು ಅವಳಿಗೆ ಹೇಳುವುದಾದರೆ ಹೇಗೆ? ಆದರೆ ರಾಮಿ ತನ್ನ ವೇಶ್ಯಾವೃತ್ತಿಯನ್ನು ನನಗೆ ಹೇಳಲಿಲ್ಲವೇ ತಾನು? ಎಂಬುದನ್ನು ತಿಳಿಸಿದಾಗ ಅವಳು ಸ್ವಲ್ಪವೂ ನಾಚಿದಂತೆ ತೋರಲಿಲ್ಲ. ಬದಲು ತನ್ನ ಕಸುಬಿನ ಬಗ್ಗೆ ಅವಳು ಹೆಮ್ಮೆ ತಾಳಿದ್ದಳು. ವಲ್ಲಿ ತಾನು ಕಳ್ಳಸಾರಾಯಿ ಸಾಗಿಸುತ್ತಿದ್ದ ವಿಷಯ ಎಷ್ಟು ಸಾರಿ ಹೇಳಿದರೂ ನಾವೆಲ್ಲರೂ ಒಂದೇ ಬುಡಕ್ಕೆ ಸೇರಿದವರು, ಇದರಲ್ಲಿ ನಾಚಿಕೆ ಏಕೆ? ಕೊಲೆ ಮಾಡಿದ ತಪ್ಪಿಗೆ ಬಂದಿದ್ದೀನಿ. ಕೊಲೆ? ಯಾರನ್ನ ಕೊಂದೆ? ನಿನ್ನ ಗಂಡನ್ನೇ? ನೀನೆಂಥ ಪೆದ್ದೆ, ಕೊಲೆ ಮಾಡುವ ಎದೆಗಾರಿಕೆ ಇದ್ದ ಮೇಲೆ ಸಿಕ್ಕಿಕೊಳ್ಳಬಾರದಾಗಿತ್ತು. ನಿನಗೆ ಬರೀ ಧೈರ್ಯ ಇದೆಯೇ ಹೊರತು ಜಾಣತನವಿಲ್ಲ ಎನ್ನುತ್ತಾ ರಾಮಿ ಸುತ್ತಲೂ ನೋಡಿ ನನ್ನ ಬಳಿ ಬಗ್ಗಿ ಮೆಲ್ಲಗೆ ಹೇಳಿದಳು. ನಾನು ನನ್ನ ಗಂಡನ್ನ ಕೊಲೆ ಮಾಡಿದ್ದೀನಿ. ಆದರೆ ಇದುವರೆಗೂ ಅದು ಯಾರಿಗೂ ಗೊತ್ತಾಗಿಲ್ಲ. ಯಾತಕ್ಕೆ ಗಂಡನ್ನ ಕೊಂದೆ? ನನ್ನ ಅಲ್ಲಿ ಇಲ್ಲಿ ಹೋಗಬೇಡ ಅಂತಿದ್ದ. ತನ್ನೊಬ್ಬನ ಜೊತೆನೇ ಇರಬೇಕಂತ ಹೇಳ್ತಿದ್ದ. ನಾನು ಅವನ ಸ್ನೇಹಿತರ ಜೊತೆ ಹೋದಾಗ ಹಿಡಿದು ಹೊಡೆಯುತ್ತಿದ್ದ. ಒಂದು ದಿನ ಅವನು ನಿದ್ದೆ ಮಾಡ್ತಿದ್ದಾಗ ಮಚ್ಚು ತಗೊಂಡು ಎನ್ನುತ್ತಾ ರಾಮಿ ತನ್ನ ಕೈಯನ್ನು ಕತ್ತಿನ ಮೇಲೆಳೆದು ತೋರಿಸಿ ನಕ್ಕಳು. ಗಲಾಟೆ ಆಗಲಿಲ್ಲವಾ? ಗಲಾಟೆ ಆಯಿತು. ನಾನು ಊರಿನಲ್ಲೇ ಇರಲಿಲ್ಲ ಎನ್ನಿಸಿಕೊಂಡೆ. ಈಗ ನೋಡು, ಗಂಡನ ಕಾಟವಿಲ್ಲದೆ ಹಾಯಾಗಿ ನನಗಿಷ್ಟ ಬಂದವರ ಜೊತೆ ಓಡಾಡ್ಕೊಂಡಿದ್ದೀನಿ. ನಾನು ನಿನ್ನ ಹಾಗೆ ಪೆದ್ದಿಯಲ್ಲ. ಕೊಲೆ ಮಾಡಿ ತಪ್ಪಿಸ್ಕೊಳ್ಳೋಕೂ ಜಾಣತನ ಬೇಕು. ನೀನ್ಯಾಕೆ ನಿನ್ನ ಗಂಡನ್ನ ಕೊಂದೆ? ನಾನು ಗಂಡನಲ್ಲ ಕೊಂದಿದ್ದು, ನನ್ನ ಮಗೂನ. ಮಗು? ಮಗೂನ ಯಾಕೆ ಕೊಂದೆ? ಮಗು ಕೊಲ್ಲೋಕೆ ಕದ್ದು ಹೆತ್ತಿದ್ದೀಯಾ? ನಾನು ಮಾತನಾಡದೆ ತಲೆ ತಗ್ಗಿಸಿದೆ. ರಾಮಿ ತನ್ನ ಕೈಯಿಂದ ನನ್ನ ಬೆನ್ನಿನ ಮೇಲೆ ಹೊಡೆದು, ಹೋದ್ರೆ ಹೋಯ್ತು ಬಿಡು, ಇನ್ನೊಂದು ಹುಟ್ಟುತ್ತೆ ಎಂದ್ಲು. ಕತ್ತಲು ನಿಧಾನವಾಗಿ ಕವಿಯಿತು. ಕತ್ತಲು ಕನಿದಂತೆ ಇತರರು ಮಾತನಾಡುವುದನ್ನು ಕಡಿಮೆ ಮಾಡಿದರು. ಆದರೆ ರಾಮಿ ಮಾತ್ರ ಕುಡಿದವಳಂತೆ ಉದ್ರೇಕಗೊಂಡವಳಂತೆ ಮಾತನಾಡುತ್ತಿದ್ದಳು. ಮೇರಿಯಮ್ಮ ರಾಮಿಯನ್ನು ಕೆಣಕಿ ಪ್ರಶ್ನಿಸುತ್ತಿದ್ದಳು. ಅದೆಲ್ಲ ಹಂಗಿರಲಿ, ನೀನ್ ಗಂಡಸನ್ನೇ ಹೆಂಗೆ ಕಟ್ಟಿದ್ದಿದ್ದೆ, ಅವೆಲ್ಲ ನಮಗೆ ತೋರಿಸು ಎಂದ್ಲು. ರಾಮಿ ಹಟ್ಟಹಾಸದಿಂದ ಎದ್ದು ನಿಂತು ಎಡಗೈಯನ್ನು ಬಾಯಿಯ ಹತ್ತಿರ ಹಿಡಿದು ಹೀಗೆ ಎಂದಳು. ಉಳಿದವರೆಲ್ಲ ಬಿದ್ದು ಬಿದ್ದು ನಕ್ಕರು. ನಾನು ಮಾತ್ರ ನಗದೆ ಮೈಮೇಲೆ ಕುಳಿತಿದ್ದ ಸೊಳ್ಳೆಯನ್ನು ಹೊಡೆದೋಡಿಸುತ್ತಾ ಅಸಾಧ್ಯ ಸೊಳ್ಳೆ ಎಂದೆ. ರಾಮಿ ಸೊಳ್ಳೆ ಪರದಾ, ಮಂಚ ಮತ್ತೆ ಎಲ್ಲ ಕೊಡ್ತಾರೆ ಅಂತ ತಿಳಿದುಕೊಂಡಿದ್ದೀಯೇನೋ ಎಂದ್ಲು. ರಾತ್ರಿ ಹೆಚ್ಚಾದಂತೆ ಎಲ್ಲರೂ ಮೌನವಾಗಿದ್ದರು. ನನಗೆ ಕಂಬಳಿ, ಚಾಪೆ ಕೊಟ್ಟಿರಲಿಲ್ಲ. ನಾನು ನೆಲದಿಂದ ಒಂದಡಿ ಎತ್ತರವಿದ್ದ ಸಿಮೆಂಟು ಮಂಚದ ಮೇಲೆ ಒರಗಿಕೊಂಡು ತೋಳನ್ನು ತಲೆಯ ಕೆಳಗಿಟ್ಟು ನಿದ್ದೆ ಮಾಡಲು ಯತ್ನಿಸಿದೆ. ಆದರೆ ಸೊಳ್ಳೆಗಳ ಸಂಗೀತ ಕಡಿತದಿಂದಾಗಿ ನಿದ್ದೆ ಬರಲಿಲ್ಲ. ಇನ್ನೇನು ಕಣ್ಣಿಗೆ ನಿದ್ದೆ ಹತ್ತಬೇಕು, ಅಷ್ಟರಲ್ಲಿ ಹಿಂದಿನಿಂದ ಯಾರೋ ಬಂದು ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಂತಾಯಿತು. ನಾನು ಬೆಚ್ಚಿ ಎದ್ದೆ. ನನ್ನನ್ನು ಬಳಸಿದ್ದ ಕೈಗಳನ್ನು ಕಿಕ್ಕೆಸೆಯ ಪ್ರಯತ್ನಿಸಿದೆ.
ಅಷ್ಟರಲ್ಲಿ ಪರಿಚಿತ ದನಿ ನನ್ನ ಕಿವಿಯಲ್ಲಿ ಪಿಸುಗುಟ್ಟಿತು. ನಾನು ರಾಮಿ. ರಾಮಿ, ಇಲ್ಲಿಗ್ಯಾಕೆ ಬಂದೆ? ಹೋಗು. ಒಬ್ಬಳೇ ಮಲಗಿ ಬೇಜಾರಾಯಿತು, ಅದಕ್ಕೆ ಬಂದೆ. ತತ್, ನಾನೇನು ನಿನ್ನ ಮಿಂಡನಲ್ಲ, ಹಾಳಾಗಿ ಹೋಗು, ನಾನು ರೇಗಿ ಹೇಳಿದೆ. ರಾಮಿ ನನ್ನ ಮಾತನ್ನು ಲಕ್ಷಿಸದೆ ನನ್ನ ಹತ್ರ ಸರಿದು ನಗುತ್ತಾ, ಸದ್ಯಕ್ಕೆ ನೀನೇ ನನ್ನ ಮಿಂಡ ಎಂದ್ಲು. ಅವಳ ಸ್ಪರ್ಶ ನನಗೆ ಅಸಹ್ಯವನ್ನುಂಟು ಮಾಡಿತು. ನಾನು ಅವಳ ಕೈಯನ್ನು ಕಿತ್ತು ಅವಳನ್ನು ದೂರ ತಳ್ಳಿದೆ. ನಾನು ರಾಮಿಗಿಂತ ಎಲ್ಲ ರೀತಿಯಿಂದಲೂ ಬಲಶಾಲಿಯಾಗಿದ್ದೆ. ರಾಮಿ ಹಿಂದಕ್ಕೆ ಬಿದ್ದು, ಅಬ್ಬಾ, ಏನು ಬಲವಿದೆ ನಿನ್ನ ತೋಳಲ್ಲಿ, ಅದಕ್ಕೆ ತಾನೇ ನಾನು ನಿನ್ನ ಹತ್ತಿರ ಬಂದಿದ್ದು ಎಂದಳು. ಇನ್ನೊಂದು ಸಲ ನನ್ನ ಹತ್ತಿರ ಬಂದರೆ ನಿನ್ನ ಸಿಗದು ಹಾಕ್ಬಿಡ್ತೇನೆ. ನಾಡಿದ್ದು ಅಲ್ಲಿಯವರೆಗೆ ನಾನೇನು ಮಾಡಲಿ? ಎಲ್ಲಾದರೂ ಹೋಗಿ ಸಾಯಿ. ರಾಮಿ ಎದ್ದು ನಿಂತು ಸೀರೆಯನ್ನು ಸರಿ ಮಾಡಿಕೊಂಡ್ಳು. ಅನಂತರ ಮೇರಿಯಮ್ಮನ ಬಳಿ ನಿಂತು ಬಗ್ಗಿ ಅವಳೊಡನೆ ಏನೋ ಪಿಸುಗುಟ್ಟಿದ್ಲು. ಮೇರಿಯಮ್ಮ ಪಕ್ಕಕ್ಕೆ ಸರಿದು ತನ್ನ ಪಕ್ಕದಲ್ಲಿ ರಾಮಿಗೆ ಜಾಗ ಕೊಟ್ಲು. ಆದರೆ ರಾಮಿಯನ್ನು ಹಂಗಿಸ್ದೆ ಬಿಡಲಿಲ್ಲ. ಈಗ ನಾನು ಬೇಕಾಯ್ತೇನು? ಹೊಸಬಳು ಜೋರಾಗವಳೆ ಅಂತ ಅವಳ್ತಾವ ಹೋಗಿದ್ದೆ, ಅಲ್ಲಿಂದ ಒದೆ ತಿಂದು ಆಮೇಲೆ ಬಂದೆ. ಹ್ಞೂ, ಅವಳಿನ್ನೂ ಎಲ್ಲತಕ್ಕೂ ಹೊಸಬ್ಳು, ಸ್ವಲ್ಪ ದಿವಸವಾದ್ಮೇಲೆ ಸರಿ ಹೋಗ್ತಾ ಕಳೆ. ನಾನು ಜಿಗುಪ್ಸೆಯಿಂದ ಬೇರೆ ಕಡೆ ತಿರುಗಿ ಕಣ್ಮುಚ್ಚಿದೆ. ಆದರೆ ನಾನು ನೋಡಿದ ವಿಚಿತ್ರ ವಿಭತ್ಸ ದೃಶ್ಯದಿಂದ ನನಗೆ ನಿದ್ದೆ ಬರಲಿಲ್ಲ. ಎಂದಿಗೆ ಬೆಳಗಾದೀತೋ ಎಂದು ಹೊರಳಾಡುತ್ತಾ ರಾತ್ರಿಯನ್ನು ಕಳೆದೆ. ಪೂರ್ವ ದಿಕ್ಕು ತಿಳಿಯಾಗುತ್ತಲೇ ನಾನು ಎದ್ದು ನಲ್ಲಿಯ ಬಳಿ ಹೊರಟೆ. ನನ್ನ ಪಕ್ಕದಲ್ಲಿಯೇ ಮೇರಿಯಮ್ಮ, ರಾಮಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಮಲಗಿದ್ದರು. ಅವರನ್ನು ನೋಡಿ ನನಗೆ ತಲೆ ತಿರುಗಿದಂತಾಯಿತು. ನಾನು ಮುಖ ತೊಳೆದುಕೊಂಡು ಬ್ಯಾರಕ್ಕಿಗೆ ಹೋಗದೆ ಕಾಂಪೌಂಡಿನಲ್ಲಿಯೇ ಇದ್ದ ಕಲ್ಲಿನ ಮೇಲೆ ಕುಳಿತುಕೊಂಡೆ. ಮಹಿಳಾ ಕೈದಿಗಳನ್ನು ನೋಡಿಕೊಳ್ಳುವ ನೀಲಿ ನನ್ನ ಹತ್ತಿರ ಬಂದು, ಜೈಲರ್ ತಾವು ಹೋಗಬೇಕು, ಸಿದ್ಧವಾಗಿರಮ್ಮ ಎಂದ್ಲು. ನಾನು ಬದಲು ಹೇಳಲಿಲ್ಲ. ಸುಮಾರು 9 ಗಂಟೆಯ ಹೊತ್ತಿಗೆ ಹೊರಗಿನಿಂದ ಯಾರೋ ಬಾಗಿಲನ್ನು ಬಡಿದರು. ನೀಲಿ ಎದ್ದು ಬೀಗವನ್ನು ತೆಗೆದಳು. ಪೊಲೀಸಿನವನೊಬ್ಬ ಕೂಗಿದ, ನಿನ್ನೆ ಸಂಜೆ ಕರ್ಕೊಂಡು ಬಂದ ಕೈದಿನ ಜೈಲರ್ ಮುಂದೆ ಕರ್ಕೊಂಡು ಹೋಗು. ನೀಲಿ ನನ್ನ ಕಡೆ ತಿರುಗಿ ನಡಿ ಎಂದ್ಲು. ನಾನು ಮರು ಮಾತನಾಡದೆ ಅವಳ ಹಿಂದೆಯೇ ಹಿಂಬಾಲಿಸಿದೆ. ರೂಮೊಂದರಲ್ಲಿ ಮಧ್ಯ ವಯಸ್ಸಿನ ವ್ಯಕ್ತಿಯೊಬ್ಬರು ಯಾರ ಕೈಲೋ ಮಾತನಾಡುತ್ತಾ ಕುಳಿತಿದ್ದರು. ನಾನು ರೂಮಿನ ಹೊರಬಾಗಿಲಿನ ಬಳಿ ನಿಂತೆವು. ಜೈಲರ್ ಸಾಹೇಬರು ಒಳಗಿದ್ದವರೊಡನೆ ಸಾವಕಾಶವಾಗಿ ಮಾತನಾಡುತ್ತಿದ್ದರು. ನಾವು ಸುಮಾರು ಅರ್ಧ ಗಂಟೆಯ ಕಾಲ ಹೊರಗೆ ನಿಂತಿದ್ದೆವು. ಹಾಗಾದರೆ ಬರ್ತೀರಾ? ನಮಸ್ಕಾರ ಎಂದು ಜೈಲರ್ ಕೈ ಮುಗಿದ್ರು. ಒಳಗಿದ್ದ ವ್ಯಕ್ತಿ ಹೊರಟು ಹೋದೊಡನೆ ಆರ್ಡರ್ಲಿ ನನ್ನ ಹೆಸರು ಹಿಡಿದು ಕೂಗಿದು. ನಾನು ತಲೆ ತಗ್ಗಿಸಿ ರೂಮ್ನೊಳಗಡೆ ಹೋಗಿ ನಿಂತೆ. ಜೈಲರ್ ಕುರ್ಚಿಯಲ್ಲಿ ಒರಗಿ ಕುಳಿತಿದ್ರು. ನಾನು ಒಳಗೆ ಹೋಗಿ ನಿಂತೊಡನೆ ಯಾವುದೋ ಪುಸ್ತಕವನ್ನು ನೋಡುತ್ತಿದ್ದವರು ತಲೆ ಎತ್ತಿ ಸಣ್ಣಗೆ ಗರ್ಜಿಸಿ ಕೇಳಿದರು, ನಿನ್ನ ಹೆಸರೇನು? ನಾನು ಹೇಳಿದೆ. ಹೆಸರು ಹೇಳು.
ಹೆಸರನ್ನೇಳುವಾಗ ನಾಲಿಗೆ ತೊದಲುತ್ತಿತ್ತು. ನಿನ್ನ ವಯಸ್ಸೆಷ್ಟು? ನಾನು ಅದನ್ನೂ ಹೇಳಿದೆ. ನಿನಗೆ ಅಪ್ಪ ಅಮ್ಮ ಇದಾರೋ? ಇದ್ದಾರೆ. ಅವರ ಹೆಸರೇನು? ಅವರಿಗೇನು ಕೆಲಸ? ಅವ್ರು ಎಲ್ಲಿದ್ದಾರೆ? ಅವ್ರ ಹೆಸರು ವೆಂಕಟರಮಣಯ್ಯ. ಪ್ರೈಮರಿ ಸ್ಕೂಲ್ನಲ್ಲಿ ಮೇಷ್ಟ್ರಾಗಿದ್ದಾರೆ. ಇದೇ ಊರಿನಲ್ಲಿದ್ದಾರೆ. ನೀನೇನು ತಪ್ಪು ಮಾಡಿದ್ಯಾ ಗೊತ್ತೇ? ಮಾತಾಡೋಕೆ ಬರುತ್ತೋ ಇಲ್ವೋ? ನನ್ನ ಮಗುನ ಕೊಲೆ ಮಾಡಿದ್ದೀನಿ. ಎಷ್ಟು ವರ್ಷ ಶಿಕ್ಷೆ ವಿಧಿಸಿದ್ದಾರೆ ಗೊತ್ತೇ? 5 ವರ್ಷ ಶಿಕ್ಷೆ ಹಾಕಿದ್ದಾರೆ. ನಿಮ್ಮಪ್ಪನಿಗೆ ನೀನು ಇಲ್ಲಿಗೆ ಬಂದಿರೋದು ಗೊತ್ತಿಲ್ವೇ? ಇಲ್ಲ. ಕದ್ದು ಮನೆಯಿಂದ ಓಡಿ ಬಂದಿದ್ಯಾ? ಹ್ಞೂ. ನೀನು ಇಲ್ಲಿಗೆ ಬರೋವಾಗ ಹಣ ಏನೂ ತಂದಿಲ್ವೇ? ಇಲ್ಲ. ಜೈಲರ್ ಸಾಹೇಬರು ಕಾಗದವೊಂದರ ಮೇಲೆ ಏನೋ ಬರೆದು ಆರ್ಡರ್ಲಿಯ ಕೈಗೆ ಕೊಟ್ಟು, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಮೆಡಿಕಲ್ ಎಕ್ಸಾಮ್ ಮಾಡಿಸ್ಬಿಡು ಎಂದರು. ಜೈಲಿನ ಡಾಕ್ಟರು ಸಿಭಾಗದಲ್ಲಿದ್ದ ತನ್ನ ರೂಮಿನಲ್ಲಿ ಕುಳಿತಿದ್ದರು. ಡಾಕ್ಟರ್ ನನ್ನ ಗಂಟಲು, ನಾಡಿ, ಹೃದಯದ ಬಡಿತ ಎಲ್ಲವನ್ನೂ ಪರೀಕ್ಷಿಸಿದರು. ನಿನಗೇನಾದರೂ ಕಾಯಿಲೆ ಇದೆಯೇ ಎಂದು ಕೇಳಿದರು. ನಾನು ಇಲ್ಲ ಎನ್ನುವಂತೆ ತಲೆ ಅಲುಗಾಡಿಸಿದೆ. ಡಾಕ್ಟರ್ ಇನಾಕ್ಯುಲೇಷನ್ ಕೊಡಲು ಸೂಜಿಯನ್ನು ಸಿದ್ಧ ಮಾಡಿಕೊಂಡು ನನ್ನ ಬಳಿಗೆ ಬಂದರು. ನಾನು ಸೂಜಿಯನ್ನು ನೋಡಿ ಎರಡು ಹೆಜ್ಜೆ ಹಿಂದೆ ಸರಿದು ಆರ್ತಳಾಗಿ ಕೂಗಿದೆ, ನನಗೆ ಇನಾಕ್ಯುಲೇಷನ್ ಬೇಡ, ಬೇಡ. ಡಾಕ್ಟರ್ ಸಿರಿಂಜನ್ನು ಒತ್ತಿ ಸೂಜಿಯ ಮೊನೆಯಿಂದ ಔಷಧದ ನೀರು ಚಿಮ್ಮುವಂತೆ ಮಾಡಿದರು. ವ್ಯಾಕ್ಸಿನೇಷನ್ ಹಾಕಿಸಿಕೊಳ್ಳೇಬೇಕು. ಎಲ್ಲಿ ರವಿಕೆಯ ತೋಳು ಮೇಲೆ ಮಾಡು ಎಂದು ನೀಲಿಗೆ ಹೇಳಿದರು.